ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು, ಸೇಮೆ,
ಸೇಮೆಲ್ಲ ಅನ್ನೋದು ಶಾವಿಗೆ.
ಶಾವಿಗೆ ಎಲ್ಲವೂ ಮಾಡಿಕೊಟ್ಟರು. ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿತ್ತು.
ವೆರಿ ಗುಡ್, ಕೂತ್ಕೋ.
ಹಲೋ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಚಾರತಿ. ಪ್ರತಿಯೊಂದರಲ್ಲೂ ಪವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
A warm welcome to you all after summer vacation. Today's thought for the day is, where there is a will, there is a way. So you are stepping the first day today into Rotary School.
ಇಡೀ ವರ್ಷವನ್ನು ನೀವು ಈ ಅಕಾಡೆಮಿಕ್ ವರ್ಷ, ಶೈಕ್ಷಣಿಕ ವರ್ಷವನ್ನು ಉಲ್ಲಾಸದಿಂದ ಹಾಗೂ ಕಲಿಕೆಯಲ್ಲಿ ಮುಂದಿದ್ದು, ಒಬ್ಬರಿಗೊಬ್ಬರು ಕಾಂಪಿಟೇಷನ್ ಅಲ್ಲಿ ನಾನು ಮುಂದೆ ಬರಬೇಕು, ನಾನು ಮುಂದೆ ಬರಬೇಕು ಅಂತೇಳಿ ಕಲಿಕೆಯಲ್ಲಿ ಮುಂದೆ ಬಂದು ಈ ಅಕಾಡೆಮಿಕ್ ಇಯರ್ ಅನ್ನು ನೀವು ಯಶಸ್ವಿಗೊಳಿಸಬೇಕಂತ ಹೇಳಿ ನಮ್ಮ ಮ್ಯಾನೇಜ್ಮೆಂಟಿನ ಅಭಿಲಾಷೆ.
ರೋಟೇರಿಯನ್ಸ್ ಅವರ ಕನಸಿನಂತೆ ಒಂದು ಸಾಧಾರಣ ಒಂದು 30-35 ವರ್ಷಗಳ ಹಿಂದೆ ಸ್ಥಾಪಿಸಲ್ಪಟ್ಟು ಈಗ ದೊಡ್ಡ ಇನ್ಸ್ಟಿಟ್ಯೂಷನ್ ಆಗಿ ಬೆಳೆದು ನಿಂತಿದೆ. ಹಾಗೆ ನಾನು ಇದು ನಮ್ಮ ಫೌಂಡರ್ ರೋಟೇರಿಯನ್ಸ್ಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಿದ್ದೇನೆ. ಹಾಗೆಯೇ ಈ ಸ್ಕೂಲ್ನ ಮಕ್ಕಳು ನಮ್ಮದಂದರೆ ಇಲ್ಲಿ ಖಾಲಿ ನೀವು ಕಲಿಕೆಯಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ. ಅದು ಯಕ್ಷಗಾನ ಇರ್ಬೋದು, ಕರಾಟೆ ಇರ್ಬೋದು, ಹಾಗೆಯೇ ಇನ್ನಿತರ ಹಲವಾರು ಆ್ಯಕ್ಟಿವಿಟೀಸ್ ಇದೆ. ಅದರಲ್ಲಿ ನೀವು ಎಲ್ಲ ಪಾಲ್ಗೊಳ್ಬೇಕು. ಯಾಕಂದರೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಕೂಡ ನಮಗೆ ಇದು ಒಳ್ಳೆಯದೇ. ಯಾಕಂದರೆ ಈಗ ನಮಗೆ ಆರೋಗ್ಯ ಚೆನ್ನಾಗಿ ಉಂಟು, ಮುಂದೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಇಂಥ ಕೆಲ ಬೇರೆ ಆ್ಯಕ್ಟಿವಿಟೀಸಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ಈ ವರ್ಷ 2023-24 ಇದು ನನ್ನ ಜೀವನದಲ್ಲಿ ಒಂದು ಮರೆಯಲಾಗದ ವರ್ಷ. ಯಾಕಂದರೆ ನಮ್ಮ ಇನ್ಸ್ಟಿಟ್ಯೂಷನ್ 100% ರಿಸಲ್ಟ್ ತೆಗೆದು ಇಡೀ ಊರು ಪರವರಿಗೆ ಕೀರ್ತಿಯನ್ನು ತಂದಿದೆ. ಹಾಗೆಯೇ ಹಾಗೆಯೇ ನಮ್ಮ ಮಕ್ಕಳು, ಹಾಗೆಯೇ ಪೇರೆಂಟ್ಸ್ನವರು, ಹಾಗೆ ನಮ್ಮ ಹೆಚ್ಚಾಗಿ ನಮ್ಮ ಸ್ಕೂಲ್ ಸೆಕ್ರೆಟರಿ ಆದಂತಹ ಸ್ವರಾಜ್ ಶೆಟ್ಟಿ ಅವರು, ಹಾಗೆಯೇ ಕಮಿಟಿ ಮೆಂಬರ್ಸ್, ಎಲ್ಲ ರೋಟೇರಿಯನ್ಸ್, ಇವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.